ಡೈಲಿ, ಮಂತ್ಲಿ ಮತ್ತು ಇಯರ್ಲಿ ಪ್ರಿಡಿಕ್ಷನ್ಸ್ಗಳು ವಾರ್ಷಿಕವಾಗಿ ಪ್ರತಿ ತಿಂಗಳು ಯಾವ ರೀತಿ ಇರುತ್ತೆ ಮತ್ತು ಪ್ರತಿದಿನ ಹೆಂಗಿರುತ್ತೆ ಅಂತ ರಿಪೋರ್ಟ್ಸ್ಗಳೇನು ಕಲೆಕ್ಟ್ ಮಾಡ್ತಿದ್ದೀರಾ ಅದರ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ನೀವು ಒಂದು ವರ್ಷದ ರಿಪೋರ್ಟ್ ತಗೊಂಡಾಗ ಈ ರೀತಿ ಎಲ್ಲ ಇನ್ಫಾರ್ಮೇಷನ್ ಅಂದರೆ ಯಾವ ತಿಂಗಳಿಂದ ಸ್ಟಾರ್ಟ್ ಮಾಡ್ತೀವಿ ಅಲ್ಲಿಂದ ಕಂಟಿನ್ಯೂಸ್ ಆಗಿರುತ್ತೆ. ಈಗೇನು ಮಾಡಿದ್ದೀನಿ ಅಂದರೆ ಈ ಡೇಟ್ ಆಫ್ ಬರ್ತ್ ಇದೆಲ್ಲ ಇದು 2024ರಿಂದ ಕಂಟಿನ್ಯೂಸ್ ಆಗಿ ಮುಂದೆವರೆಗೂ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಪರ್ಸ್ನಲ್ ಮಂತ್ ನಂಬರ್ ಕೊಟ್ಟಿದ್ದೀನಿ, ಈ ವರ್ಷ ಏನಕ್ಕೆ ಒಳ್ಳೇದು ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀವಿ. ಇದಾದ ನಂತರ ಈ ತಿಂಗಳಲ್ಲಿ ನೀವು ಏನೇನು ಉಪಯೋಗಿಸೋದು ಒಳ್ಳೇದು ಅಂತ ಕೊಟ್ಟಿರ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಡೇಟ್ಗಳು ಚೇಂಜ್ ಆಗುತ್ತೆ. ಸೊ ಪರ್ಸ್ನಲ್ ಮಂತ್ ನಂಬರ್ 2 ಆಯಿತು, 3 ಆಯಿತು. ಯಾವ ದೇವರನ್ನ ಪೂಜೆ ಮಾಡಬೇಕು. ಇಲ್ಲಿ ಬಾಡಿ ಪಾರ್ಟ್ ಅಂತ ಏನಿದೆ ಬ್ಲಡ್ ಅಂತ ಅಂದ್ಬಿಟ್ಟು, ಅಂದರೆ ಸಮಸ್ಯೆಗಳೇನಾದ್ರು ಇದ್ದರೆ ಅದರದ್ದು ಸಾಲ್ವ್ ಆಗುತ್ತೆ. ಅದನ್ನೇನು ಉಪಯೋಗಿಸಲ್ಲ ನಾವು. ಇದರ ಉಪಯೋಗ ಬೇರೆ ಥರ ಇದೆ, ಅದನ್ನು ನಾನು ಮುಂದೆ ಯಾವ ಥರ ಹೇಳ್ತೀನಿ, ಅದೇನಿದ್ರೆ ಈ ಡೀಟೇಲ್ಸ್ ಏನಕ್ಕೆ ಬೇಕು ಅಂತ. ಮಿಕ್ಕಿದ್ದು ಏನೇನು ಉಪಯೋಗಿಸ್ಬೇಕು, ಏನೇನು ಮಾಡೋದೇ ಒಳ್ಳೆಯದು, ಏನು ಎತ್ತ ವಗೇರ, ಯಾವ ಫುಡ್ ಒಳ್ಳೆಯದು, ಏನು ಕೊಟ್ಟರೆ ಒಳ್ಳೇದು, ಏನು ಉಪಯೋಗಿಸೋದ್ರಿಂದ ಒಳ್ಳೇದಾಗುತ್ತೆ, ಜೊತೆಯಲ್ಲಿ ಏನು ವಿಷಯಗಳನ್ನ ಈ ಒಂದು ತಿಂಗಳಲ್ಲಿ ಏನು ಮಾಡ್ಬೋದು ಅಂತಂದ್ಬಿಟ್ಟು ಈ ಥರ 12 ತಿಂಗಳದು ಡಿಟೇಲ್ ರಿಪೋರ್ಟ್ ಇರುತ್ತೆ. ಯಾರಿಗಿದು ಸಿಕ್ಕಿಲ್ಲ, ಯಾರಿಗಾರು ಬೇಕಿತ್ತು ಅಥವಾ ನಿಮಗೆ ರಿಪೋರ್ಟ್ಗೋಸ್ಕರನೇ ಇದೊಂದು ವೀಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಡೀಟೇಲ್ಸ್ ಕೊಟ್ಟಿರ್ತೀವಿ. ಇದು ಮಿಕ್ಕಿದೇನಾದ್ರು ಮಾಹಿತಿ ಬೇಕಿತ್ತು ಅಂದರೆ ನಮಗೆ ಕೇಳಿ, ನಾವು ನಿಮ್ಗೆ ಸಹಾಯ ಮಾಡ್ತೀವಿ. Thank you.